ಹಲೋ ಫ್ರೆಂಡ್ಸ್, ಹುಟ್ಟಿನಲ್ಲೇ ಕಾಣಿಸ್ಕೊಂಡಂಥ ದೈಹಿಕ ದೋಷಗಳನ್ನು ಜನ್ಮಜಾತ ದೋಷಗಳು, Congenital defects ಅಂತ ಹೇಳ್ತಾರೆ. ಬನ್ನಿ ಈ ದಿನ ನಾಯಿಗಳಲ್ಲಿ Congenital defects ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಹುಟ್ಟಿದಾಗ ಕಂಡುಬಂದಂಥ ಕೆಲವು ದೋಷಗಳು ಮರಿ ಬೆಳೆದ ಹಾಗೆಲ್ಲ ತನ್ನಿಂದ ತಾನೇ ಸರಿ ಹೋಗ್ತದೆ. ಉದಾಹರಣೆಗೆ ಅಂಬ್ಲಿಕಲ್ ಹರ್ನಿಯಾ, ಇದು ಸಣ್ಣದಾಗಿದ್ದರೆ ಮರಿ ಬೆಳೆದ ಹಾಗೆಲ್ಲ ತನ್ನಿಂದ ತಾನೇ ಸರಿ ಹೋಗ್ತದೆ. ಆದರೆ ಕೆಲವು ದೋಷಗಳು ಮರಿಯ ಬೆಳವಣಿಗೆಯನ್ನು ಕುಂಠಿತಗೊಳಿಸಬಹುದು ಅಥವಾ ಸಾವಿಗೂ ಕಾರಣ ಆಗಬಹುದು. ಹುಟ್ಟಿದ ಮರಿಗಳಲ್ಲಿ ಶೇಕಡ ಸೊನ್ನೆ ಪಾಯಿಂಟ್ ಎರಡರಿಂದ ಮೂರು ಪಾಯಿಂಟ್ ಐದರಷ್ಟು ಮರಿಗಳಲ್ಲಿ ಜನ್ಮಜಾತ ದೋಷಗಳು ಕಂಡುಬರುತ್ತೆ ಅಂತ ಒಂದು ಅಧ್ಯಯನ ಹೇಳ್ತದೆ. ಸಾಮಾನ್ಯವಾಗಿ ಕಂಡುಬರುವ ಜನ್ಮಜಾತ ದೋಷಗಳು ಅಂತ ಹೇಳಿದ್ರೆ ನರಸಂಬಂಧಿ ದೋಷಗಳು, ಕಣ್ಣಿನ ದೋಷಗಳು, ಹೃದಯದ ದೋಷಗಳು, ಮಾಂಸಖಂಡದ ದೋಷಗಳು, ಹಿಪ್ ಜಾಯಿಂಟ್ ಅಥವಾ ಮೊಳಕೈ ತೊಂದರೆಗಳು ಹಾಗೂ ಒಂದು ಅಥವಾ ಎರಡೂ ವೃಷಣಗಳು ಸ್ಕ್ರೋಟಮ್ಗೆ ಇಳಿಯದೇ ಇರೋದು. ಇವುಗಳ ಜೊತೆಗೆ ಕ್ಲೆಫ್ಟ್ ಪ್ಯಾಲೆಟ್, ಸೀಳಂಗಳು, ಪಾಲಿಡೆಕ್ಟಲಿಸಮ್ ಅಂದರೆ ಹೆಚ್ಚಿನ ಬೆರಳುಗಳಿರುವಂಥದ್ದು, ಪೆಕ್ಟಸ್ ಎಕ್ಸವಾಟಮ್ ಅಂದರೆ ಎದೆ ಮೂಳೆ ಗೂಡಿನ ಒಳಗಡೆ ಹುದುಗಿರುವಂಥದ್ದು, ಹೆಚ್ಚುವರಿ ಬೆನ್ನು ಮೂಳೆ ಮತ್ತು Hydrocephalus ಅಂದರೆ ತಲೆಯಲ್ಲಿ ನೀರು ತುಂಬಿಕೊಂಡಿರುವಂಥದ್ದು ಇತ್ಯಾದಿ ದೋಷಗಳು ಕೂಡ ಕಂಡು ಬರ್ತವೆ. ಕಾರಣ, ಇದಕ್ಕೆ ನಿರ್ದಿಷ್ಟವಾದ ಕಾರಣ ಗೊತ್ತಿಲ್ಲ. ಇವು ವಂಶವಾಹಿಗಳಿಂದ ಅಥವಾ ಹೊರಗಿನ ವಾತಾವರಣದಲ್ಲಿನ ಏರುಪೇರಿನಿಂದ ಬರಬಹುದು ಅಥವಾ ಇವೆರಡರ ಸಂಗಮದಿಂದಲೂ ಬರಬಹುದು. ಗರ್ಭಧರಿಸಿರೋ ನಾಯಿಗೆ ರಾಸಾಯನಿಕಗಳು, ಕೆಲವು ಔಷಧಗಳು, ವಿಷಪೂರಿತ ಆಹಾರ ದೇಹ ಸೇರಿದರೆ ಅಥವಾ ಸೋಂಕಾದರೆ ಜನ್ಮಜಾತ ದೋಷಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಪೋಷಕಾಂಶಗಳ ಕೊರತೆ, ವಿಕಿರಣಕ್ಕೆ ಒಡ್ಡಿಕೊಳ್ಳೋದು ಸಹ ಜನ್ಮಜಾತ ದೋಷಗಳನ್ನು ಉಂಟು ಮಾಡುತ್ತೆ ಅಂತ ವರದಿಯಾಗಿದೆ. ಕೆಲವು ಜನ್ಮಜಾತ ದೋಷಗಳು ನಿರ್ದಿಷ್ಟ ತಳಿಗಳಿಗೇ ಮೀಸಲಾಗಿರ್ತವೆ. ಬ್ರೇಕಿಸೆಫೆಲಿಕ್ ತಳಿಗಳಾದಂಥ ಬುಲ್ಡಾಗ್ಸ್, ಪಗ್ ಇತ್ಯಾದಿಗಳಲ್ಲಿ ಬ್ರೇಕಿಸೆಫೆಲಿಕ್ ಸಿಂಡ್ರೋಮ್ ಕಂಡುಬರುತ್ತೆ. ಎಂಟ್ರೋಪಿಯಾನ್ ಅಂದರೆ ಕಣ್ಣು ರೆಪ್ಪೆಗಳ ಒಳಗೆ ಮುದುರ್ಕೊಳ್ಳುವಂಥ ತೊಂದರೆ ಸಾಮಾನ್ಯವಾಗಿ ಶಾರ್ಪಿ ತಳಿಯಲ್ಲಿ ಕಂಡುಬಂದರೆ ಕೂಲಿ ನಾಯಿಗಳಲ್ಲಿ ಕಣ್ಣಿನ ತೊಂದರೆಗಳು ಹೆಚ್ಚು ಕಾಣಿಸ್ತವೆ. ಕೆಲವು ತೊಂದರೆಗಳನ್ನು ಮರಿ ಹುಟ್ಟಿದ ತಕ್ಷಣ ಗುರುತಿಸಬಹುದು, ಆದರೆ ಕೆಲವು ದೋಷಗಳು ಕೆಲವು ತಿಂಗಳ ನಂತರ ಕಾಣಿಸ್ತವೆ. ಕೆಲವನ್ನು ಪಶುವೈದ್ಯರು ಮಾತ್ರವೇ ಗುರುತಿಸಬಲ್ಲರು. ಸಾಮಾನ್ಯವಾಗಿ ಇಂಥ ದೋಷಗಳನ್ನು ಮರಿಗಳನ್ನು ವೈದ್ಯರ ಬಳಿ ಕರೆದುಕೊಂಡು ಹೋದಾಗ ವೈದ್ಯರು ಗುರುತಿಸ್ತಾರೆ. ಪ್ರಿವೆನ್ಷನ್, ನಿರ್ದಿಷ್ಟವಾದ ಕಾರಣ ಗೊತ್ತಿಲ್ಲದೆ ಇರೋದ್ರಿಂದ ಈ ಜನ್ಮಜಾತ ದೋಷಗಳನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ ಅಂತಲೇ ಹೇಳಬೇಕು. ಆದರೆ ನಿಯಮಿತವಾಗಿ ವೈದ್ಯರ ಬಳಿ ತಪಾಸಣೆಗೆ ಕರ್ಕೊಂಡು ಹೋದರೆ ಅನೇಕ ದೋಷಗಳನ್ನು ಬೇಗನೆ ಗುರುತಿಸಬಹುದು. ಬೇಗನೆ ಗುರುತಿಸಿದಷ್ಟು ಚಿಕಿತ್ಸೆಯ ಫಲಿತಾಂಶ ಚೆನ್ನಾಗಿರುತ್ತೆ. ನಿಯಮಿತವಾಗಿ ಜಂತುನಾಶಕ ಔಷಧಿಯನ್ನು ಕೊಟ್ಟು ಲಸಿಕೆಗಳನ್ನು ಹಾಕಿಸಿ ಪೌಷ್ಟಿಕಾಹಾರ ಕೊಡೋದು ಬಹಳ ಮುಖ್ಯ. ಗರ್ಭಿಣಿ ಅಥವಾ ಹಾಲುಡಿಸುವಂಥ ನಾಯಿಗೆ ವೈದ್ಯರ ಗಮನಕ್ಕೆ ತಾರದೆ ಯಾವುದೇ ಔಷಧಿಯನ್ನು ಕೊಡಬಾರದು. ಕೆಲವು ದೋಷಗಳು ಕೆಲವು ತಳಿಗಳಲ್ಲಿ ಹೆಚ್ಚು ಕಾಣಿಸ್ತವೆ ಅಂತ ಗೊತ್ತಿರೋದ್ರಿಂದ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಎಚ್ಚರಿಕೆಯಿಂದ ಇರಬೇಕು. ಆ ತಳಿಗಳಲ್ಲಿ ಕಾಣಿಸಿಕೊಳ್ಳಬಹುದಾದಂಥ Congenital defects ಬಗ್ಗೆ ಮಾಹಿತಿ ಪಡ್ಕೋಬೇಕು. ನಿಮ್ಮ ವೈದ್ಯರೊಂದಿಗೆ ಸಮಾಲೋಚಿಸಿ ನಂತರ ನಿರ್ಧಾರಕ್ಕೆ ಬರಬೇಕು. ಮರಿಯನ್ನು ವೈದ್ಯರು ಪರೀಕ್ಷೆ ಮಾಡಿದ ಮೇಲೇ ತರಬೇಕು. ಸೂಕ್ತ ಚಿಕಿತ್ಸೆಯ ನಂತರ ಜನ್ಮಜಾತ ದೋಷದ ಮರಿಗಳು ಸಹಜ ಜೀವನವನ್ನು ನಡೆಸಬಲ್ಲವು. ಆದರೂ ಇಂಥ ನಾಯಿಗಳನ್ನು ಬ್ರೀಡ್ ಮಾಡೋದಕ್ಕೆ ಬರೋದಿಲ್ಲ ಅನ್ನೋದನ್ನು ಮರೆಯಬಾರದು. ಮೇಲೆ ಹೇಳಿದ ಯಾವುದಾದ್ರೂ ಚಿಹ್ನೆ ನಿಮ್ಮ ನಾಯಿಯಲ್ಲಿ ಕಂಡು ಬಂದರೆ ತಕ್ಷಣ ನಿಮ್ಮ ವೈದ್ಯರನ್ನು ಸಂಪರ್ಕಿಸಬೇಕು. ಸ್ನೇಹಿತರೆ, ಇದು ಜನ್ಮಜಾತ ದೋಷಗಳು ನಾಯಿ ಮರಿಗಳಲ್ಲಿ ಕಾಣಿಸ್ಕೊಳ್ಳೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಯೇ ಇಲ್ಲ ಅಂತಾದರೆ ತಕ್ಷಣ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.